Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸು, ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಮೌನಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನು ನಾವು ಪುಷ್ಯ ಅಮಾವಾಸ್ಯೆ ಅಂತಲೂ ಸಹ ನಾವು ಕರಿತೀವಿ ಅಲ್ವಾ? ಜೊತೆಗೆ ನೂರು ವರ್ಷಕ್ಕೊಮ್ಮೆ ಬರುವಂತಹ ಈ ಅಮಾವಾಸ್ಯೆ ಅಪರೂಪದ ಅಮಾವಾಸ್ಯೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ಕುಂಭಮೇಳನೂ ಸಹ ನಡೀತಾ ಇದೆ ಅಲ್ವಾ? ಕುಂಭಮೇಳವೂ ಸಹ ಇದ್ರ ಜೊತೆಗೆ ನಡೀತಾ ಇರೋದ್ರಿಂದ ನಾವು ಈ ಒಂದು ಅಮಾವಾಸ್ಯೆ ದಿನ ಅಂತ ಈ ಒಂದು ಅದ್ಭುತವಾದಂತಹ ದಿನದಲ್ಲಿ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ಮತ್ತು ದಾರಿದ್ರ್ಯತೆಯನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ನಮ್ಮ ಮನೆಗೆ ನಾಲ್ಕು ವಸ್ತುಗಳನ್ನು ಕೊಂಡು ತರೋದ್ರಿಂದ ನಮ್ಮಲ್ಲಿರುವಂತಹ ದಟ್ಟ ದರಿದ್ರತೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ನಾವು ನಿರ್ಮೂಲನೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ವಿಡಿಯೋಗೋಸ್ಕರ, ಇಂಥ ಒಳ್ಳೆ ಟಾಪಿಕ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಆ ಫ್ರೆಂಡ್ಸ್, ಈ ನಾಲ್ಕು ವಸ್ತುಗಳನ್ನ ನಾವು ತರೋದ್ರಿಂದ ಸಕಲ ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಸಹ ಲಭಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಕೆಲವೊಂದು ಸಲ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಸರಿ ಸ್ಥಿತಿಗೆ ಬರೋಕ್ಕೆ ಆಗ್ತಾನೆ ಇರಲ್ಲ. ಅಂದರೆ ಬಡತನ ಹೆಚ್ಚಾಗಿ ಕಾಡ್ತಾ ಇರುತ್ತೆ, ಅನಾರೋಗ್ಯದ ಸಮಸ್ಯೆಯಿಂದ ನಾವು ಬಳಲ್ತಾ ಇರ್ತೀವಿ, ಮತ್ತು ಆರ್ಥಿಕ ಸಮಸ್ಯೆಯಿಂದನೂ ಸಹ ನಾವು ಬಳಲ್ತಾ ಇರ್ತೀವಿ ಅಲ್ವಾ? ಅಂತಹ ಸಂದರ್ಭದಲ್ಲಿ ಈ ಒಂದು ಕೆಲವೊಂದು ಅಂತಹ ಸಂದರ್ಭದಲ್ಲಿ ಅಂದರೆ ವೃತ್ತಿ ಜೀವನದಲ್ಲಿ ನಮಗೆ ನೆಮ್ಮದಿನೇ ಇರಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ನಾವು ಕುಗ್ಗೋಗಿರ್ತೀವಿ ಅಲ್ವಾ? ಇಂತಹ ಕೆಲವೊಂದು ಕೆಲವೊಂದು ಸಮಸ್ಯೆಗಳು ನಮಗೆ ಕಾಡ್ತಾನೇ ಇರುತ್ತೆ ಅಲ್ವಾ? ಹಾಗಾಗಿ ಇಂತಹ ಸಮಸ್ಯೆಗಳನ್ನ ನಾವು ಕೆಲವೊಂದು ಇಂತಹ ಒಂದು ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಇಂತಹ ಒಂದು ದಿನಗಳನ್ನ ನೋಡಿಕೊಂಡು ನಾವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳನ್ನು ಅನ್ನೋದು ನಿವಾರಣೆಯಾಗಿ ನಮಗೆ ಅಷ್ಟೇ ಐಶ್ವರ್ಯದಿಂದ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣ ಅನ್ನೋದು ತುಂಬಾ ಅವಶ್ಯಕ ಅಂತಲೇ ಹೇಳ್ಬೋದು. ಈ ಹಣ ಇದ್ದರೆ ಎಷ್ಟೋ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋಬೋದು. ಹಾಗಾಗಿ ಈ ಆಧುನಿಕ ಕಾಲದಲ್ಲಿ ಹಣಕ್ಕೆ ನಾವು ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ಈ ಒಂದು ಸನ್ನಿವೇಶ ಸಂದರ್ಭದಲ್ಲಿ ನಮಗೆ ಬಂದಿರುವಂತಹ ಕಷ್ಟಗಳನ್ನ ಮತ್ತು ದಾರಿದ್ರ್ಯತೆಗಳನ್ನ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ಈ ಒಂದು ಅಮಾವಾಸ್ಯೆ ದಿನ ಅಂದರೆ ಇಂದು ಅಂದರೆ ಮೌನಿ ಅಮಾವಾಸ್ಯೆ ದಿನ ಈ ಒಂದು ಕೆಲವೊಂದು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂಥ ದಟ್ಟ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ನಾಲ್ಕು ವಸ್ತುಗಳನ್ನ ನಾವು ಯಾ ಅಂದರೆ ಈ ನಾಲ್ಕು ವಸ್ತುಗಳನ್ನ ನಾವು ಯಾವ ಅಂದರೆ ಇವತ್ತೊಂದು ದಿನ ಯಾವ ಸಮಯದಲ್ಲಿ ಯಾವ ಟೈಮ್ ಅಂದರೆ ಯಾವ ಸಮಯದಲ್ಲಿ ತಗೊಂಡು ಬಂದು ನಾವು ಏನು ಮಾಡಬೇಕು, ಆ ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತೊಂದು ದಿನ ಅಂದರೆ ಇವತ್ತೊಂದು ದಿನ ನಾವು ಬೆಳಿಗ್ಗೆನೇ ಎದ್ದು ಪೂ ಬೆಳಿಗ್ಗೆನೇ ಎದ್ದು ನಾವು ಏನು ಮಾಡಬೇಕು ಅಂತ ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಬೆಳಿಗ್ಗೆನೇ ನಾವು ಮನೆ ಒರೆಸುವಂತಹ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅಂದರೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿ ನಾವು ಮನೆಯೆಲ್ಲ ಒರೆಸ್ಕೋಬೇಕಾಗುತ್ತೆ. ಒರೆಸ್ಕೊಂಡು ನಂತರ ನಾವು ತಲೆಗೆ ಸ್ನಾನನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನಾವು ತಲೆ ಸ್ನಾನ ಮಾಡುವಂತಹ ನೀರಿಗೆ ಅರಿಶಿಣದ ಅರಿಶಿನವನ್ನು ಮಿಕ್ಸ್ ಮಾಡಿ ತಲೆಗೆ ಸ್ನಾನ ಮಾಡಿಕೊಂಡು ಪೂ ಬೆಳಿಗ್ಗೆನೇ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ಮುಗಿಸ್ಕೋಬೇಕಾಗುತ್ತೆ. ನಂತರ ಅಂದರೆ ಈ ಒಂದು ಈ ಒಂದು ತಂತ್ರಸಾರನ ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ಮಾಡ್ಕೋಬೇಕಾಗುತ್ತೆ. ಮತ್ತೆ ಸಾಯಂಕಾಲ ನೀವು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ನೀವು ಮತ್ತೆ ಸ್ವಲ್ಪ ಅರಿಶಿಣದ ನೀರನ್ನು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನೀವು ವಿಷ್ಣು ಮತ್ತು ಫೋಟೋಗೆ ನೀವು ಕೆಂಪು ಬಣ್ಣ ಅಂದರೆ ಕೆಂಪು ಬಣ್ಣದ ಹೂನೇ ಮುಡಿಸಿ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರಬೇಕಾಗುತ್ತೆ. ಮಾಡಿಕೊಂಡು ನಂತರ ಒಂದು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಅವ್ರ ಮುಂದೆ ಈಗ ನಾನು ತೋರಿಸುವಂತಹ ಈ ನಾಲ್ಕು ವಸ್ತುಗಳನ್ನ ನೀವು ಮನೇಲಿ ಇರುತ್ತೆ ಆಲ್ರೆಡಿ ನಿಮಗೆ, ಆದರೂ ಸಹ ನೀವು ಅದನ್ನು ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತೊಂದು ದಿನ ಈ ನಾಲ್ಕು ವಸ್ತುಗಳನ್ನ ಹೊಸದಾಗಿ ನೀವು ತಗೊಂಡು ಬಂದು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವೆಂಕಟೇಶ್ವರ ಫೋಟೋದ ಮುಂದೆ ಇಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಆ ವಸ್ತುಗಳು ಯಾವುದು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ನಾಲ್ಕು ವಸ್ತುಗಳನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ನಾವಿಲ್ಲಿ ಇವತ್ತೊಂದು ದಿನ ನಾವು ಮನೆಗೆ ತಗೊಂಡು ಬರಬೇಕಾದಂತಹ ಮುಖ್ಯವಾದ ವಸ್ತು ಅಂತಂದರೆ ಕಲ್ಲುಪ್ಪು. ನೆಕ್ಸ್ಟ್ ಬಂದು ನಾವು ನೋಡಿ, ನಾನಿಲ್ಲಿ ನಿಮಗೆ ಏಲಕ್ಕಿನ ತೋರಿಸ್ತಾ ಇದ್ದೀನಿ, ಏಲಕ್ಕಿ ತಗೊಂಡು ಬರಬೇಕು. ನೆಕ್ಸ್ಟ್ ನೀವು ಒಂದು ರೂಪಾಯಿ ಕಾಯಿನ್ ಸಹ ನೀವು ಇದಕ್ಕೆ ಇಡಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಒಂದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಒಂದು ರೂಪಾಯಿ ಕಾಯಿನ್ ಇಲ್ಲ ಅಂತಂದರೆ ನೀವು ಐದು ರೂಪಾಯಿ ಕಾಯಿನು ಸಹ ನೀವು ಇಟ್ಕೋಬೋದು. ಅಂದರೆ ಒಂದು ರೂಪಾಯಿ ಕಾಯಿನಾದ್ರು ಇಡ್ಬೋದು, ಇಲ್ಲ ಐದು ರೂಪಾಯಿ ಕಾಯಿನಾದ್ರು ಸಹ ಇಡ್ಬೋದು. ನೆಕ್ಸ್ಟು ನೀವು ಇಲ್ಲಿ ಒಂದು ಐದು ಏಲಕ್ಕಿನ ಇಡಬೇಕಾಗುತ್ತೆ, ಐದು ಲವಂಗನ ಇಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನೀವು ಒಂದು ಐದು ಕವಡೆನ ಇಡಬೇಕಾಗುತ್ತೆ. ಇದು ಏನಕ್ಕೆ ಅಂತಂದರೆ ನೋಡಿ, ನಾವಿಲ್ಲಿ ಕಲ್ಲುಪ್ಪನ್ನ ತೆಗೆದುಕೊಂಡಿದ್ದೀವಿ. ಆದಷ್ಟು ನೀವು ಈ ಕಲ್ಲುಪ್ಪನ್ನ ಈ ರೀತಿ ಇರುವಂಥ ಗಾಜಿನ ಬೌಲಲ್ಲೇ ನೀವು ಇಟ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ಇರುವಂಥ ಒಂದು ಗಾಜಿನ ಬೌಲ್ಗೆ ನೀವು ಕಲ್ಲು ಕಲ್ಲುಪ್ಪನ್ನ ಹಾಕಿ ಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಈ ರೀತಿ ತಗೊಂಡು ನೀವು ಇಡಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಈ ಕಲ್ಲುಪ್ಪು ಲಕ್ಷ್ಮೀ ಮಾತೆಗೆ ತುಂಬ ಪ್ರಿಯವಾದಂತಹ ವಸ್ತು. ಇದು ದೃಷ್ಟಿ ದೋಷವನ್ನು ನಿವಾರಣೆ ಮಾಡುತ್ತೆ, ಸಕಲ ದಾರಿದ್ರ್ಯತೆ ಅನ್ನೋದನ್ನ ನಿವಾರಣೆ ಮಾಡುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ಅಂದರೆ ನಮ್ಮ ಅಡುಗೆಗೆ ಈ ಕಲ್ಲುಪ್ಪು ಎಷ್ಟು ರುಚಿ ಕೊಡುತ್ತೋ ಅಷ್ಟೇ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ಕಡಿಮೆ ಮಾಡುತ್ತೆ, ಅಂದರೆ ನಿವಾರಣೆ ಮಾಡುತ್ತೆ. ಮತ್ತು ಹಣ ವೃದ್ಧಿಸೋಕ್ಕೂ ಸಹ ಈ ಒಂದು ಕಲ್ಲುಪ್ಪು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ಬಂದು ನಾವಿಲ್ಲಿ ಐದು ಏಲಕ್ಕಿನ ತಗೋಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಐದು ಏಲಕ್ಕಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿಯ ಒಂದು ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಮತ್ತು ಇದು ಹಣನ ವೃದ್ಧಿಸೋಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ನೀವು ಐದು ರೂಪಾಯಿ ಕಾಯಿನಾದ್ರು ತೊಗೋಬೋದು, ಇಲ್ಲ ಒಂದು ರೂಪಾಯಿ ಕಾಯಿನಾದ್ರು ಸಹ ತೊಗೋಬೋದು. ಅದನ್ನು ತಗೊಂಡು ನೀವು ಅಂದರೆ ಈ ಏಲಕ್ಕಿನೂ ಸಹ ನೀವು ಈ ರೀತಿ ನೀವು ಉಪ್ಪಿನ ಇಲ್ಲಿ ಉಪ್ಪು ಉಪ್ಪನ್ನ ಇಟ್ಟಿರ್ತೀರ ಅಲ್ವಾ ಬೌಲಲ್ಲಿ, ಅದ್ರ ಮೇಲೆ ಈ ರೀತಿ ಇಡಬೇಕಾಗುತ್ತೆ. ನೆಕ್ಸ್ಟು ಒಂದು ರೂಪಾಯಿ ಕಾಯಿನೂ ಸಹ ಇದು ಹಣನ ವೃದ್ಧಿಸೋಕ್ಕೆ, ಹಣನ ಆಕರ್ಷಣೆ ಮಾಡೋದಕ್ಕೆ ಈ ಒಂದು ರೂಪಾಯಿ ಕಾಯಿನೂ ಸಹ ನೀವು ಇಲ್ಲಿ ಇಡಬೇಕಾಗುತ್ತೆ. ನೆಕ್ಸ್ಟ್ ಬಂದರೆ ನೀವು ಈ ಏಲಕ್ಕಿನ ತಗೋಬೇಕಾಗುತ್ತೆ. ನೋಡಿ, ಐದು ಏಲಕ್ಕಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಐದು ಏಲಕ್ಕಿ ಅಂತ ಏನು ತಗೋಬೇಕು ಅಂತಂದರೆ ಇದು ನಿಮ್ಮ ಗಂಡನ ಸಂಪಾದನೆಯನ್ನು ಹೆಚ್ಚಿಸುತ್ತೆ, ಮತ್ತು ಹಣದ ಸಮಸ್ಯೆಯನ್ನು ಹೋಗಲಾಡಿಸುತ್ತೆ, ದಾರಿದ್ರ್ಯತೆ ಅನ್ನೋದು ನಿವಾರಣೆ ಮಾಡುತ್ತೆ. ಮತ್ತು ಈ ಏಲಕ್ಕಿ ಅಂತ ಅನ್ನೋದು ಏನಂತಂದರೆ ತುಂಬ ತುಂಬಾ ಈ ಏಲಕ್ಕಿ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನು ಸಹ ನೀವು ಇಲ್ಲಿ ಐದು ಏಲಕ್ಕಿನೂ ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಾವಿಲ್ಲಿ ಐದು ಕವಡೆಗಳನ್ನ ನಾನು ತೆಗೆದುಕೊಂಡಿದ್ದೀನಿ. ಈ ಕವಡೆ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಕವಡೆ ಆಗಿರ್ಬೋದು, ಇಲ್ಲ ಒಂದು ಗೋಮತಿ ಚಕ್ರ ಆಗಿರ್ಬೋದು, ಇಲ್ಲ ಒಂದು ಗುಲಗಂಜಿ ಆಗಿರ್ಬೋದು. ಈ ಮೂರು ವಸ್ತುಗಳು ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ವಸ್ತುಗಳು. ನೋಡಿ, ನಾನಿಲ್ಲಿ ಐದು ಕವಡೆನ ತೆಗೆದುಕೊಂಡಿದ್ದೀನಿ. ಈ ಕವಡೆನ ನೀವು ಏನಕ್ಕೆ ತಗೋಬೇಕು ಅಂತಂದರೆ ಇದು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ನೀವು ಇಲ್ಲಿ ಐದು ಕವಡೆನ ತೆಗೆದುಕೊಳ್ಬೇಕಾಗುತ್ತೆ. ಈ ಐದು ಕವಡೆನ ತೆಗೆದುಕೊಂಡು ನೀವು ಈ ಇದಕ್ಕೆ ನೀವು ಅಂದರೆ ಈ ಒಂದು ಬೌಲ್ಗೆ ಇಷ್ಟು ವಸ್ತುಗಳನ್ನ ನೀವು ಸೇರಿಸಿ ಈ ರೀತಿ ಇಡಬೇಕಾಗುತ್ತೆ. ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಹಾಕಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಇಟ್ಟು ನೀವು ಇದಕ್ಕೆ ಧೂಪ ದೀಪಗಳನ್ನ ತೋರಿಸಿ ನೀವು ಇವತ್ತು ಪೂಜೆ ಮಾಡ್ಕೋಬೇಕಾಗುತ್ತೆ. ಪೂಜೆ ಮಾಡಿಕೊಂಡು ನಂತರ ಇವ ಇದು ಒಂದು ಗಂಟೆ ಟೈಮು ಅಂದರೆ ಇದನ್ನು ನೀವು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆನೆ, ಅಂದರೆ ಗೋಧೂಳಿಯ ಸಮಯದಲ್ಲಿ ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆನೆ ಸಹ ಈ ಒಂದು ಕೆಲಸನ, ಈ ಒಂದು ಪೂಜೆನ ನೀವು ಮಾಡಬೇಕಾಗುತ್ತೆ. ಈ ರೀತಿ ನೋಡಿ ಎಲ್ಲವನ್ನು ಸೇರಿಸಿ ನೀವು ಇಡಬೇಕಾಗುತ್ತೆ. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ನೋಡಿ ಈ ರೀತಿ ಕವಡೆ ಇರುತ್ತಲ್ವ, ಈ ರೀತಿ ಯಾರು ಕವಡೆ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಇದೆ ಅಂತ ಹೇಳೋದಾದರೆ ಇದ್ದರೆ ನೀವು ಅದನ್ನೇ ತಗೊಂಡು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ತಗೊಂಡು ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ ನೀ ಅರಿಶಿಣದ ನೀರಿನಿಂದನಾರು ಇದನ್ನ ತೊಳ್ಕೊಬೋದು, ಇಲ್ಲ ಹಾಲಿನಿಂದ ಹಾಲಿನಿಂದನಾರು ಇದನ್ನ ತೊಳ್ಕೊಂಡು ಶುದ್ಧ ಮಾಡಿಕೊಂಡು ನಂತರ ನೀವು ಈ ಒಂದು ತಂತ್ರಕ್ಕೆ ನೀವು ಇದನ್ನ ಕವಡೆನ ಇವು ಬಳಸ್ಕೋಬೋದು. ಈ ರೀತಿ ಮಾಡಿಕೊಂಡು ನೀವು ಇದು ಒಂದು ಗಂಟೆ ಟೈಮು ಅಂದರೆ ದೇವರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಫೋಟೋದ ಮುಂದೆನೇ ಇಡಬೇಕಾಗುತ್ತೆ. ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮುಗಿಸಿ ಒಂದು ಗಂಟೆ ಟೈಮು ಇದು ಅಲ್ಲೇ ಇರಬೇಕಾಗುತ್ತೆ. ಇಟ್ಟು ನಂತರ ಒಂದು ಗಂಟೆ ಒಂದು ಒಂದೂವರೆ ಗಂಟೆ ಟೈಮ್ ಆದ ನಂತರ ನೀವು ಇದನ್ನು ತಗೊಂಡು ಬಂದು ನೀವು ಇದೆಲ್ಲವನ್ನು ಸಹ ನೀವು ಏನು ಮಾಡಬೇಕಂತಂದರೆ ನೀವು ಹಣ ಇರುವಂತಹ ನಿಮ್ಮ ಬೀರುವಿನಲ್ಲಿ ಈ ಒಂದು ಇದನ್ನು ಅಂದರೆ ಈ ಒಂದು ಬೌಲ್ನ ನೀವು ತಗೊಂಡೋಗಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನೀವು ಮಂಗಳವಾರ ಶುಕ್ರವಾರ ಆಗಿರ್ಬೋದು ಈ ಒಂದು ಇದಕ್ಕೆ ಧೂಪ ದೀಪಗಳನ್ನ ತೋರಿಸಿ ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಹಣ ವೃದ್ಧಿಯಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿ ನೀವು ಈ ಒಂದು ತಂತ್ರಸಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲ ಸಕಲ ಸಾ ಸಕಲ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಸಿಗುತ್ತೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟೆವೇರಿ ಕೂತ್ಕೋತಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳು ಸಹ ನಿಮಗೆ ದೊರಕುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಒಂದ್ಸಲ ಇದನ್ನ ನೀವು ಮಾಡಿ ನೋಡಿ, ನೀವೇ ನಿಮ್ಮ ಕಣ್ಣಾರ ಇದರ ಇದು ಒಂದು ಕೊಡುವಂತಹ ಒಂದು ಒಳ್ಳೆ ರಿಸಲ್ಟ್ನ ನೀವೇ ನಿಮ್ಮ ಕಣ್ಣಾರ ನೋಡ್ತೀರಾ, ನೀವೇ ಆಶ್ಚರ್ಯ ಪಡ್ತೀರಾ. ನೀವು ಮಾಡಿಕೊಂಡಂತಹ ಈ ಒಂದು ತಂತ್ರಸಾರದಿಂದ ನಿಮ್ಮ ಜೀ ವೃತ್ತಿ ಜೀವನದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಹಲವಾರು ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇವತ್ತೊಂದು ದಿನ ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ. ಇವತ್ತೊಂದು ದಿನ ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದೇ ಒಂದು ತಂತ್ರಸಾರನ ನೀವು ಮಾಡಿ ನೋಡಿ, ನೀವೇ ಕಣ್ಣಾರ ನೀವೇ ನೋಡ್ತೀರಾ, ಇದ್ರ ಒಳ್ಳೆ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ನೋಡಿ, ನಾನಂತೂ ಇದನ್ನ ಇವತ್ತೊಂದು ದಿನ ಮಾಡೇ ಮಾಡ್ತೀನಿ. ನೀವು ಸಹ, ನೀವೆಲ್ಲರೂ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನ ಪ್ರತಿಯೊಬ್ಬರು ಮಾಡಿ, ನಿಮ್ಮಲ್ಲಿರುವಂಥ ಯಾವುದೇ ಒಂದು ಹಣದ ಸಮಸ್ಯೆ ಅಂತ ಇರೋದನ್ನ ದಯವಿಟ್ಟು ಬಗೆಹರಿಸ್ಕೊಳ್ಳಿ. ಯಾಕೆಂದರೆ ನಮ್ಮ ಆಧುನಿಕ ಕಾಲದಲ್ಲಿ ದುಡ್ಡಿದ್ರೇ ನಾವು ಜೀವನ ಮಾಡೋಕ್ಕಾಗೋದು, ದುಡ್ಡಿಲ್ಲ ಅಂತಂದರೆ ಯಾವ ಸಮಸ್ಯೆಗಳು ಸಹ ಬಗೆಹರಿಯಲ್ಲ ಅಂತಲೂ ಸಹ ನಾವು ಹೇಳ್ಬೋದಲ್ವಾ. ಹಾಗಾಗಿ ಈ ಒಂದು ತಂತ್ರಸಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡ್ತೀನಿ, ನನ್ನ ಫ್ಯಾಮಿಲಿ ನೀವೆಲ್ಲರೂ ಅಂತ ಅಂದಮೇಲೆ ನೀವು ಸಹ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಟು ತನಕ ನೋಡಿ. ನೀವು ನೋಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೋಡಿ ನೀವು ಈ ಒಂದು ತಂತ್ರಸಾರನ ನಿಮ್ಮ ಮನೇಲಿ ಮಾಡಿ ನೋಡಿ, ಯಾಕೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಬರಲ್ಲ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.